ಆತ್ಮೀಯರೇ, ಹಿಂದಿನ ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ನವೋದಯ ವಿದ್ಯಾಲಯ, ಆದರ್ಶ ವಿದ್ಯಾಲಯ, ಸೈನಿಕ ಶಾಲೆಗಳು, ಹೀಗೆ ಹಲವಾರು ಎಂಟ್ರೆನ್ಸ್ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಿರುವಂಥ ಹಲವಾರು ವಿಡಿಯೋಗಳನ್ನು ನಾನು ಈ ಸೀರೀಸಲ್ಲಿ ಮಾಡ್ತಾ ಹೋಗ್ತೀನಿ. ಅಂದರೆ ಆ ಎಕ್ಸಾಮಿಗೆ ಬರ್ತಕ್ಕಂಥ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳು ಯಾವುವು, ಯಾವ ರೀತಿಯ ಪ್ರಶ್ನೆಗಳು ಬರ್ತದೆ, ಯಾವ್ಯಾವ ಥರ ಪ್ರಶ್ನೆಗಳು ಇರ್ತದೆ, ಅದರಲ್ಲಿ ಆ ಪ್ರಶ್ನೆಗಳಿಗೆ ಯಾವ ಥರ ನಾವು ಉತ್ತರ ಕೊಡಬೇಕು ಅನ್ನುವಂಥದ್ದು ಒಂದು ಸಿಂಪಲ್ ಆಗಿರುವಂಥ ವಿಷಯಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಹಲವಾರು ವಿದ್ಯಾರ್ಥಿಗಳು ಈ ವಿಡಿಯೋಗಳಿಂದ ಪ್ರಯೋಜನ ಪಡ್ಕೋತಾರೆ ಅನ್ನುವಂಥ ಉದ್ದೇಶದಿಂದ ನಾನು ಯೂಟ್ಯೂಬ್ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಈ ಯೂಟ್ಯೂಬ್ ವಿಡಿಯೋಗಳ ಸರಣಿಗಳನ್ನು ಪ್ರತಿ ನೀವು ವಿಡಿಯೋಗಳನ್ನು ಕೂಡ ನೀವು ನೋಡ್ತಾ ಹೋಗ್ರಿ, ನಿಮಗೆ ಒಂದಷ್ಟು ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಈಗ ವಿಡಿಯೋಕ್ಕೆ ಬರೋಣ. ಮೊದಲನೇ ರೋಮನ್ ನಂಬರ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಲ್ಪ ವಿರಾಮ ಹಾಕಿ ಅಕ್ಷರದಲ್ಲಿ ಬರೀರಿ. ಈ ರೀತಿಯ ಪ್ರಶ್ನೆಗಳಿರ್ತದೆ, ನಿಮಗೆ ಗೊತ್ತಿರಲಿ. ಸಂಖ್ಯೆಗಳನ್ನು ಕೊಡ್ತಾರೆ, ಅದನ್ನು ಅಕ್ಷರದ ರೂಪದಲ್ಲಿ ಬರೀ ಅಂತಾರೆ. ಅಕ್ಷರಗಳಲ್ಲಿ ಕೊಟ್ಟಿರ್ತಾರೆ, ಅದನ್ನು ಸಂಖ್ಯಾ ರೂಪದಲ್ಲಿ ನೀವು ಬರೀರಿ ಅಂತ ಹೇಳ್ತಾರೆ. ಈಗ ಅದೇ ಥರ ಮೊದಲನೇ ರೋಮನ್ ಅಂಕೆ ಇರುವಂಥ ಪ್ರಶ್ನೆ ಯಾವುದು ಅಂತಂದರೆ, ಈ ಕೆಳಗಿನ ಸಂಖ್ಯೆಗಳಿಗೆ ಅಲ್ಪವಿರಾಮ ಹಾಕಿ ಅಕ್ಷರದಲ್ಲಿ ಬರೆಯಿರಿ. ನಮ್ಮ ಇಂಡಿಯನ್ ಸಿಸ್ಟಮ್ ಪ್ರಕಾರ, ನಂಬರ್ ಸಿಸ್ಟಮ್ ಪ್ರಕಾರ ನಮಗೆ ಈಗಲೇ ಗೊತ್ತೇ ಇದೆ, ನಂಬರ್ಗಳನ್ನು ಹೇಗೆ ಬರಿತೀವಿ ಅಂತಂದರೆ, ಮೊದಲ ಮೂರು ಸಂಖ್ಯೆಗಳ ಬಿಟ್ಟ ನಂತರ ಒಂದು ಅಲ್ಪವಿರಾಮ ಹಾಕ್ತೀವಿ. ಅಂದರೆ ಇಲ್ಲಿ 4 ಮತ್ತು 6 ಮಧ್ಯದಲ್ಲಿ ಒಂದು ಅಲ್ಪವಿರಾಮ ಹಾಕ್ತೀವಿ. ಅದಾದ ನಂತರ ನೆಕ್ಸ್ಟು ಆ ಎರಡು ಸಂಖ್ಯೆ ಆದ ನಂತರ, ಅಂದರೆ 4 ಮತ್ತು 0 ಆದ ನಂತರ ಒಂದು ಅಲ್ಪವಿರಾಮ ಹಾಕ್ತೀವಿ. 52,04,671 ಆಗುತ್ತೆ. ಅಂದರೆ ಇದನ್ನು ಸಂಖ್ಯಾ ರೂಪದಲ್ಲಿ, ಅಂದರೆ ಅಕ್ಷರಗಳ ರೂಪದಲ್ಲಿ ನಾವು ಬರಿತಾ ಹೋಗ್ತೀವಿ. ಅಂದರೆ ಈ ಥರ ಬರಿಬೇಕು, 52,04,671. ಇದನ್ನು ನಾನು ಹಿಂದಿನ ಈಗ ಈ ವಿಡಿಯೋದ ಕೆಳಗಡೆ ನಾನು ಏನು ಮಾಡ್ತಾ ಹೋಗ್ತೀನಿ ಅಂತಂದರೆ, ಈ ಬಿಡಿ 10, 100, 1000, ದಶ ಸಾವಿರ, ಅಂದರೆ 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ, ಈ ಥರ ಸಂಖ್ಯೆಗಳನ್ನು ನಾನು ಈ ವಿಡಿಯೋದಲ್ಲಿ ತುಂಬ ಆ ಒಂದು ಬ್ರಾಕೆಟ್ ಹಾಕಿಬಿಟ್ಟು ನಿಮಗೆ ತುಂಬ ಕ್ಲಿಯರ್ ಪಿಕ್ಚರ್ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೆ ಒಂದಷ್ಟು ಉದಾಹರಣೆಗಳನ್ನ ಕೊಡ್ತೀನಿ, ನೀವು ಅದನ್ನು ನೋಡಿ. ಈಗ ಎರಡನೇ ಪ್ರಶ್ನೆಗೆ ಬರೋಣ. ಅದು ಹೇಗಿದೆ, ಮೊದಲ ಮೂರು ಸಂಖ್ಯೆ ಅಂದರೆ 4 0 5 ಆದ ನಂತರ ಒಂದು ಕಮ ಬರ್ತದೆ, ಆಮೇಲೆ 2 0 ಆದ ನಂತರ ಒಂದು ಕಮ ಬರ್ತದೆ. ಅಂದರೆ ಇದನ್ನು ನಾವು ಹೇಗೆ ಓದಬೇಕು ಅಂತಂದರೆ 4,00,504 ಆಗುತ್ತೆ. 63,00,509. ನಾಲ್ಕನೇ ಪ್ರಶ್ನೆಗೆ ನಾವು ಬರೋದಾದರೆ, ಮೊದಲ ಮೂರು ಸಂಖ್ಯೆ ಆದ ನಂತರ ಒಂದು ಕಮ ಬರುತ್ತೆ, 21,00,500 ಆಗುತ್ತೆ. ನಂತರ ಐದನೇ ಪ್ರಶ್ನೆಗೆ ಬರ್ತಾ ಹೋದರೆ ಈ ಥರ ನಾವು ಅಲ್ಪ ವಿರಾಮಗಳನ್ನ ಹಾಕ್ತಾ ಹೋಗಬೇಕು. ಅಂದರೆ ಮೂರು ಸಂಖ್ಯೆ ಮೊದಲಿಗೆ ಮೂರು ಸಂಖ್ಯೆ ಆದ ನಂತರ ಒಂದು ಅಲ್ಪ ವಿರಾಮ, ನಂತರ ಎರಡು ಸಂಖ್ಯೆ, ನಂತರ ಎರಡು ಸಂಖ್ಯೆ, ನಂತರ ಎರಡು ಸಂಖ್ಯೆ, ಹೀಗೆ ನಮ್ಮ ಇಂಡಿಯನ್ ಸಿಸ್ಟಮ್ ಪ್ರಕಾರ ಹೋಗ್ತಾ ಹೋದರೆ ಇಲ್ಲಿ ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ ಅಂದರೆ 6,14,00,002. ಅದೇ ಥರ ಇಲ್ಲಿ ಕೂಡ ಅಷ್ಟೇ, ಮೊದಲ ಮೂರು ಸಂಖ್ಯೆ ಆದ ನಂತರ ಒಂದು ಕಮ, ಆಮೇಲೆ 4 5 ಮಧ್ಯದಲ್ಲಿ ಒಂದು ಕಮ, ನಂತರ 8 9ರ ಮಧ್ಯದಲ್ಲಿ ಒಂದು ಕಮ. ಹಾಗಾದರೆ ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ ಅಂದರೆ 8,94,56,234. ಹಾಗೆಯೇ ಏಳನೇ ಪ್ರಶ್ನೆಗೆ ನೀವೇ ಅಕ್ಷರದ ರೂಪದಲ್ಲಿ ಹೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಎಂಟನೇ ಪ್ರಶ್ನೆಗೆ ಅಕ್ಷರದ ರೂಪದಲ್ಲಿ ಬರೆದು ನೀವೇ ಕಮೆಂಟ್ ಮಾಡಿ. ಒಂಬತ್ತನೇ ಪ್ರಶ್ನೆ ಮತ್ತು 10ನೇ ಪ್ರಶ್ನೆಗಳಿಗೆ ನೀವೇ ಅಕ್ಷರದ ರೂಪದಲ್ಲಿ ಬರೆದು ಕಮೆಂಟ್ ಮಾಡಿ. ನನಗೆ ಗೊತ್ತಾಗುತ್ತೆ ನೀವು ಎಷ್ಟು ಮಟ್ಟಿಗೆ ನೀವು ಕಲ್ತಿದ್ದೀರಿ ಅಂತ ನನಗೆ ಅರ್ಥ ಆಗುತ್ತೆ. ಎರಡನೇ ರೋಮನ್ ನಂಬರ್ನ ನಾವು ನೋಡ್ತಾ ಹೋದರೆ ಕೆಳಗಿನ ವಾಕ್ಯಗಳನ್ನು ಸಂಖ್ಯೆಗಳಲ್ಲಿ ಬರೆಯಿರಿ. ಈಗ ನಾವು ವಾಕ್ಯಗಳು ಕೊಟ್ಟಿದ್ದಾರೆ, ಅದನ್ನು ನಾವು ಸಂಖ್ಯೆಗಳ ರೂಪದಲ್ಲಿ ಬರಿತಾ ಹೋಗಬೇಕು. ಅಬ್ಸರ್ವ್ ಮಾಡಿ, ಬಿಡಿ ಸ್ಥಾನದಲ್ಲಿ ಒಂದು ಇರುತ್ತೆ, ಅಂದರೆ 10ರ ಸ್ಥಾನದಲ್ಲಿ 1 0 ಇರುತ್ತೆ, ಅಂದರೆ 10ರ ಸ್ಥಾನದಲ್ಲಿ 1 0 ಇರ್ತದೆ, 100ರ ಸ್ಥಾನದಲ್ಲಿ 2 0 ಇರ್ತದೆ, 1000ರ ಸ್ಥಾನದಲ್ಲಿ 3 0 ಇರ್ತದೆ, 10,000 ಸ್ಥಾನದಲ್ಲಿ 4 0 ಇರ್ತದೆ, ಲಕ್ಷದ ಸ್ಥಾನದಲ್ಲಿ 5 0 ಇರ್ತದೆ, 10 ಲಕ್ಷದ ಸ್ಥಾನದಲ್ಲಿ 6 0 ಇರ್ತದೆ, ಕೋಟಿಯ ಸ್ಥಾನದಲ್ಲಿ 7 0 ಇರ್ತದೆ, 10 ಕೋಟಿಯ ಸ್ಥಾನದಲ್ಲಿ 8 ಸೊನ್ನೆಗಳಿರ್ತವೆ. ಅಂದರೆ ಈ ರೀತಿಯಲ್ಲಿ ನಾವು ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ ಅಂತ ನಾವು ಬರಿತಾ ಹೋಗ್ತೀವಿ. ಅಂದರೆ ನಾವೀಗೇನು 10 ಕೋಟಿ, ದಶಕೋಟಿ ಅಂತ ನೀವೇನು ಇಲ್ಲಿ ನೋಡ್ತಾ ಇದ್ದೀರಲ್ವ, ಒಂದು ಈ ಬಲಭಾಗದಿಂದ ಎಡಭಾಗಕ್ಕೆ ನಾವು ನೋಡ್ತಾ ಹೋದರೆ, ಅಂದರೆ ಈ ಬಲಭಾಗದಿಂದ ನಾವು ಎಡಭಾಗಕ್ಕೆ ನಾವು ನೋಡ್ತಾ ಹೋದರೆ, ನಾವು 3 0 ಆದ ನಂತರ ಒಂದು ಕಮ ಇಟ್ಟಿದ್ದೀನಿ, ನಂತರ 2 0 ಆದ ನಂತರ ಒಂದು ಕಮ ಇಟ್ಟಿದ್ದೀನಿ, ನಂತರ 2 0 ಆದ ನಂತರ ಒಂದು ಕಮ ಇಟ್ಟಿದ್ದೀನಿ. ಹೀಗೆ ಇದು ಇಂಡಿಯನ್ ಸಿಸ್ಟಮು, ಹೀಗೆ ಬರೀಬೇಕು. ಮೊದಲ 3 ಸಂಖ್ಯೆ ಆದ ನಂತರ ಒಂದು ಕಮ, ನಂತರ ಪ್ರತಿ ಎರಡೆರಡು ಸಂಖ್ಯೆಗೂ ಒಂದೊಂದು ಕಮ ಹಾಕ್ಕೊಂಡೋದ್ರೆ ನಮಗೆ ಇದು ಇಂಡಿಯನ್ ಸಿಸ್ಟಮ್ ಪ್ರಕಾರ ಬರುತ್ತೆ. ಹಾಗೆಯೇ ಮೊದಲನೇ ಪ್ರಶ್ನೆ ನೀವು ನೋಡ್ತಾ ಹೋಗಿ, ಮೊದಲನೇ ಪ್ರಶ್ನೆ ಏನಿದೆ ಇಲ್ಲಿ ನೋಡ್ತಾ ಹೋಗಿ, 4,52,01,103. ಇದನ್ನು ನೀವು ಈ ಬಾಕ್ಸಲ್ಲಿರುವಂಥ ಕಾನ್ಸೆಪ್ಟ್ಗಳನ್ನು ನೀವು ಬಳಸ್ಕೊಂಡು ನೀವು ಇದನ್ನು ಬರಿತಾ ಹೋಗಿ. ಅಂದರೆ ನೀವೇ ಇದನ್ನು ನನ್ನ ಪಕ್ಕದಲ್ಲಿ ಬರೆದಿದ್ದೀನಿ ಈ ಸಂಖ್ಯೆನ, ಆ ರೀತಿ ನೀವು ಬರಿತಾ ಹೋಗಬೇಕು. ಈ ಎರಡನೇ ಪ್ರಶ್ನೆನ ಹೆಂಗೆ ಬರೆಯೋದು ಅಂತಂದರೆ ನೋಡಿ, ಎರಡನೇ ಪ್ರಶ್ನೆ 56,07,014, ಇದಕ್ಕೆ ಉತ್ತರ ಪಕ್ಕದಲ್ಲಿ ಕೊಟ್ಟಿದ್ದೀನಿ ನೋಡಿ. ಮೂರನೇ ಪ್ರಶ್ನೆ ನೀವು ನೋಡಿ ಓದ್ತಾ ಹೋಗಿ, 2,03,94,506. ಇದರ ಉತ್ತರ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ಗೊತ್ತಿರುತ್ತೆ ಅದನ್ನು ಕಮೆಂಟ್ ಮಾಡಿ. ನನಗೆ ನೀವು ಎಷ್ಟರ ಮಟ್ಟಿಗೆ ಕಲ್ತಿದ್ದೀರಿ ಅಂತ ಅರ್ಥ ಆಗುತ್ತೆ. ನಾಲ್ಕನೇ ಪ್ರಶ್ನೆ 4 ಕೋಟಿಯ 8. ಐದನೇ ಪ್ರಶ್ನೆ 14,07,00,934. ಹಾಗೆಯೇ ಇನ್ನೂ ಕೆಳಗಡೆ ಬರೋದಾದರೆ ಎಲ್ಲ ಸ್ಥಾನಗಳನ್ನು 10ರ ಆಧಾರದಲ್ಲಿ ಬರೆಯೋಣ.
ನೋಡಿ, ಇಲ್ಲಿ ಬಿಡಿಯ ಸ್ಥಾನದಲ್ಲಿ ಹೇಗೆ ಬರಿತಿದ್ದೀವಿ? 10ರ ಘಾತ 0 ಅಂದರೆ 1 ಅಂತಲೇ ಅರ್ಥ. 10ರ 10 ಬಿಡಿ ಅಂದರೆ 10ರ ಘಾತ 0 ಅಂದರೆ 1, 10 ಅಂದರೆ 10ರ ಘಾತ 1, 100 10ರ ಘಾತ 2, 1000 10ರ ಘಾತ 3, ದಶ ಸಾವಿರ 10ರ ಘಾತ 4, ಲಕ್ಷ 10ರ ಘಾತ 5, ದಶಲಕ್ಷ 10ರ ಘಾತ 6, ಕೋಟಿ 10ರ ಘಾತ 7, ದಶಕೋಟಿ 10ರ ಘಾತ 8. ಹೀಗೆ ನಾವು ಎಲ್ಲ ಸ್ಥಾನಗಳನ್ನು 10ರ ಆಧಾರದಲ್ಲಿ ಬರೆಯೋದನ್ನು ನೀವು ನೆನಪು ಮಾಡಿಕೊಂಡ್ರೆ, ನೀವು ಇದನ್ನು ಪರ್ಫೆಕ್ಟಾಗಿ ಕಂಠಪಟ ಹಾಕ್ಕೊಂಡ್ರೆ, ಅಥವಾ ಕಂಠಪಟ ಹಾಕೋದು ಇಂಪಾರ್ಟೆಂಟ್ ಅಲ್ಲ, ನೀವು ನೆನಪಿನಲ್ಲಿ ಇಟ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಅನಲೈಸ್ ಮಾಡ್ಕೋಬೇಕು. ಇವು ಬರೀ ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಪರೀಕ್ಷೆಗಳಿಗೆ ಅಷ್ಟೇ ಅಲ್ಲ, ನಿಮ್ಮ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಮುಂದೆ ಹೈಯರ್ ಎಜುಕೇಷನ್ಗೆ ಬೇಕೇ ಬೇಕಾಗುತ್ತೆ. ಇವು ಬೇಸಿಕ್ ಕಾನ್ಸೆಪ್ಟ್ಗಳು. ಈ ಬೇಸಿಕ್ ಕಾನ್ಸೆಪ್ಟ್ಗಳು ನಿಮಗೆ ಗೊತ್ತಿಲ್ಲ ಅಂತಂದರೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಈ ಎಲ್ಲ ಕಾನ್ಸೆಪ್ಟ್ಗಳನ್ನು ನೀವು ತುಂಬ ಚೆನ್ನಾಗಿ ಮನನ ಮಾಡ್ಕೊಂಬಿಟ್ಟು ಈ ಎಲ್ಲ ಕಾನ್ಸೆಪ್ಟ್ಗಳನ್ನ ತುಂಬ ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. ಈ ಕೆಲವೊಂದಿಷ್ಟು ಎಕ್ಸಾಂಪಲ್ಗಳನ್ನು ನಿಮಗೆ ಕೊಟ್ಟಿದ್ದೀನಿ, ಆ ಎಕ್ಸಾಂಪಲ್ಗಳನ್ನು ನೋಡ್ಕೊಂಬಿಟ್ಟು ನೀವು ಪ್ರಾಕ್ಟೀಸ್ ಮಾಡಿ, ನೀವು ತುಂಬ ಒಳ್ಳೆ ನಾಲೆಡ್ಜಬಲ್ ಪರ್ಸನ್ ಆಗ್ತೀರಿ. ಮುಂದೆ ಹೈಯರ್ ಎಜುಕೇಷನ್ನಿಗೆ ನಿಮ್ಮ ಬೇಸಿಕ್ ಕಾನ್ಸೆಪ್ಟು ಭಾಳಷ್ಟು ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲ ಚೆನ್ನಾಗಿ ಓದ್ಕೊಳ್ಳಿ. All the best.